ಮುಗದ ಗ್ರಾಮದ ಬಯ್ಯಾರ ಸಮುದಾಯದವರ ಖೊಟ್ಟಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರಗಳನ್ನು ರದ್ದುಪಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸುವಂತೆ ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ ಜೀರ್ಣೋದ್ಧಾರ ಸಮಿತಿ ಅವರು ಪ್ರತಿಭಟನೆ ನಡೆಸಿದರು. ಧಾರವಾಡದ ಕಲಾಭವನದಿಂದ ಪ್ರಾರಂಭವಾದ ಪ್ರತಿಭಟನೆ ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರತಿಭಟನೆಯನ್ನ ಆರಂಭಿಸಲಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುತ್ತಾ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿ ಮನವಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ತುಳಜಪ್ಪ ಪೂಜಾರ್ ಮಾತನಾಡಿ, ಭೋವಿ ವಡ್ಡರ ಸಮಾಜದವರು ಶ್ರಮಜೀವಿಗಳು. ಅವರಿಗೆ ಸಿಗಬೇಕಾದ ಪರಿಶಿಷ್ಟ ಜಾತಿಯ ಸೌಲಭ್ಯಗಳನ್ನು ಅನ್ಯ ಜಾತಿಯವರು ಪಡೆದುಕೊಳ್ಳುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ತಪ್ಪಿತಸ್ಥರ ವಿರುದ್ಧ ಹಾಗೂ ತಾಲೂಕಾ ಅಧಿಕಾರಿಗಳ ವಿರುದ್ಧ, ತಹಸೀಲ್ದಾರ್ ವಿರುದ್ಧ ಉಗ್ರ ಕ್ರಮಗಳನ್ನು ಕೈಗೊಂಡು ಭೋವಿ ಜನಾಂಗ ನಿಜವಾದ ವಡ್ಡರ ಸಮುದಾಯಕ್ಕೆ ನ್ಯಾಯ ಕೊಡಿಸಬೇಕೆಂದು ವಿನಂತಿಸಿದರು.
ನಮ್ಮ ಭೋವಿ ವಡ್ಡರ್ ಸಮಾಜಕ್ಕೆ ಅನ್ಯ ಜಾತಿಯವರಿಂದ ನಿರಂತರವಾಗಿ ನಮ್ಮ ಸೌಲಭ್ಯಗಳನ್ನು ಕಳ್ಕೊಳ್ತಾ ಬಂದಿದ್ದೇವೆ. ನಮ್ಮ ಧಾರವಾಡ ಜಿಲ್ಲೆಯ ಪಕ್ಕದ ಗ್ರಾಮ ಆದಂಥ ಮುಗುದ್ ಗ್ರಾಮದಲ್ಲಿ ಭೋವಿ ವಡ್ಡರ ಜನಸಂಖ್ಯೆ ತುಂಬ ಇದ್ದು, ಭೋವಿ ವಡ್ಡರ ಜನಸಂಖ್ಯೆಯ ಎಲ್ಲ ಸವಲತ್ತುಗಳನ್ನ ಅನ್ಯ ಜಾತಿಯವರು ತೆಗೆದುಕೊಳ್ಳುವಂತ ಪರಿಸ್ಥಿತಿ ಇವತ್ತಿಂದ ಒದಗಿದೆ. ಸುಮಾರು ಸಲ ನಾವು ಹೋಗಿ ನಮ್ಮ ಎಲ್ಲ ಗ್ರಾಮಸ್ಥರನ್ನು ಕರೆದುಕೊಂಡು ಹೋಗಿ ನಾವು ತಹಶೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಮನವಿ ಕೊಟ್ಟ ನಂತರ ಅಷ್ಟೇ ಅವ್ರನ್ನ ಅದ್ರ ಬಗ್ಗೆ ವಿಚಾರ ಮಾಡ್ತಾರೆ. ಮತ್ತೆ ಬೇರೆದವ್ರು ಯಾರಾದರೂ ರಾಜಕೀಯ ದೊಡ್ಡ ವ್ಯಕ್ತಿಗಳು ಫೋನ್ ಮಾಡಿದ್ರೆ ಅವರಿಗೆ ಜಾತಿ ಪ್ರಮಾಣ ಪತ್ರ ಕೊಡುವಲ್ಲಿ ಹಾಗೂ ಅವರಿಗೆ ನಮ್ಮ ವಿದ್ಯಾರ್ಥಿಗಳ ಒಂದು ಹಾಸ್ಟೆಲ್ಗಳನ್ನು ಕೊಡುವಲ್ಲಿ, ನಮ್ಮ ವಿದ್ಯಾರ್ಥಿಗಳ ಒಂದು ಅಡ್ಮಿಷನ್ ಸತಿಗೆ ಅವರು ಕೊಡುವಲ್ಲಿ ಇದು ದೊಡ್ಡ ಷಡ್ಯಂತ್ರವನ್ನು ಇಂದಿನ ದಿನಗಳಲ್ಲಿ ನಡೀತಾ ಇದೆ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಎಲ್ಲ ಬೋವಿ ವಡ್ಡರ್ ಸಮಾಜದ ಎಲ್ಲ ಸಮಾಜದವ್ರನ್ನ ಸೇರಿಸ್ಕೊಂಡು ಇವತ್ತಿನ ಒಂದು ಬೃಹತ್ ಪಾದಯಾತ್ರೆ ಮೂಲಕ DC ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಅವರು ಪರಿಸ್ಥಿತಿಗೆ ಅನುಗುಣವಾಗಿ ವಡ್ಡರ ಅಂತ ಹೇಳ್ಕೊಂತಾರೆ. ಯಾರ್ದು ಅನ್ಯ ಜಾತಿಯವರ ಮೇಲೆ FIR ಮಾಡ್ಬೇಕಂತಂದೆ ಅವರು ಬೆಸ್ತರು ಬೆಸ್ತರು ವಡ್ಡರ ಅಂತ ಹೇಳಿ FIR ಮಾಡ್ತಾರೆ. ಅಲ್ಲಿ ಅಟ್ರಾಸಿಟಿ ಆಗುತ್ತೆ. ಆದ್ರೆ ಅವರು ಇರೋದು ಜನರಲ್ ಕೆಟಗರಿಯಲ್ಲಿ. ಅವರು ಜಾತಿ ಪ್ರಮಾಣ ಪತ್ರ ತಗೊಳ್ಳೋದು ಭೋವಿ ವಡ್ಡರ ಅಂತ ಹೇಳಿ. ಅವರು ಮೀನು ಮೀನು ಬೋವಿಗಳು, ನಾವು ಕಲ್ಲು ಹೊಡೆಯುವಂತ ಮೂಲ ಭೋವಿ ವಡ್ಡರು. ನಮಗೆ ರಿಸರ್ವೇಶನ್ ಕೊಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆಗಿನ ಕಾಲದಲ್ಲಿ ನಾವು ಆ ಕನ್ನಂಬಾಡಿ ಆಣೆಕಟ್ಟೆಯನ್ನು ಕಟ್ಟಿದಂತ ನಮ್ಮ ಸಮಾಜನ, ನಮ್ಮ ಶ್ರಮಿಕರನ್ನ ನೋಡಿ ನಮಗೆ ಅವರು SC ಅಂತ ಹೇಳಿ ನಮ್ಮನ್ನ ಕನ್ಸಿಡರ್ ಮಾಡಿದ್ದಾರೆ. ನಮ್ಮ ಹಕ್ಕನ್ನು ಕಿತ್ಕೊಂತ ಇದ್ದಾರೆ.
ಇವತ್ತಿನ ದಿವಸ ನಾವು ಇಷ್ಟೇ ಹೇಳ್ತೀವಿ ನೋಡಿ, ನಮ್ಮ ವಡ್ಡರು ತಾಳ್ಮೆಯಿಂದ ಇರ್ತಾರೆ. ನಾವು ಕಲ್ಲನ್ನು ಬಿಡೋದಿಲ್ಲ, ಯಾರು ತಲೆ ಹೊಡೆಯೋದಿಲ್ಲ, ಕಲ್ಲು ಹೊಡಿತೀವಿ. ನಾವು ತಲೆ ಹೊಡೆದು ಬದುಕೋರಲ್ಲ. ದಯವಿಟ್ಟು ಇನ್ಮೇಲೆ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಬೇಡ್ರಿ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀವಿ.
ನಂತರ ನಾಗಪ್ಪ ಮೊರಬ್ ಮಾತನಾಡಿ, ಮುಗದ ಗ್ರಾಮದಲ್ಲಿ ವಾಸಿಸುವ ಬಯ್ಯಾರ ಸಮುದಾಯದವರನ್ನ ಅವರ ಪೂರ್ವಜರ ಕಾಲದಿಂದಲೂ ರಾಜ ಬೋಯಿ ಅಂತ ಕರೆಯುತ್ತಾರೆ. ಯಾಕಂದ್ರೆ ಅವರು ಪಲ್ಲಕ್ಕಿ ಹೊರುತ್ತಾರೆ ಹಾಗೂ ಮೊಹರಂ ಹಬ್ಬದಲ್ಲಿ ಡೋಲಿ ಹೊರುತ್ತಾರೆ. ಇವರಿಗೆ ಮೀನುಗಾರರು, ಜಾಲಗಾರರು, ಬೆಸ್ತರರು, ಅಂಬಿಗರರು, ಬಯ್ಯಾರು ಅಂತ ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಬಯ್ಯಾರ ಸಮುದಾಯದವರು ತಮ್ಮದೇ ಆದ ಧಾರವಾಡ ತಾಲೂಕಾ ಮೀನುಗಾರರ ಸಹಕಾರಿ ಸಂಘ ಅಂತ ಮಾಡಿಕೊಂಡಿದ್ದಾರೆ. ನಮ್ಮ ವಡ್ಡರ ಭೋವಿ ಜನರನ್ನ ನಮ್ಮ ಪೂರ್ವಜರ ಕಾಲದಿಂದಲೂ ವಡ್ಡ, ವಡ್ಡು ವಡ್ಡರ, ಮಣ್ಣು ವಡ್ಡರ, ಕಲ್ಲು ವಡ್ಡರ, ಬಂಡಿ ವಡ್ಡರ ಅಂತ ಕರೆಯುತ್ತಾರೆ ಎಂದು ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ ಜೀರ್ಣೋದ್ಧಾರ ಸಮಿತಿ ಮಾಡಿಕೊಂಡಿದ್ದೇವೆ ಎಂದು ಸ್ಪಷ್ಟಪಡಿಸಿದರು.
ನಮಸ್ಕಾರಗಳು. ನಾವು ಭೋವಿ ವಡ್ಡರ ಸಮಾಜದಿಂದ ಇದ್ದವರು. ನಮ್ಮ ಹಲವಾರು ಸಂಬಂಧ ಕಡೆನೂ ತಗೊಂಬಂದಿಗೆ ಸರ್ಟಿಫಿಕೇಟ್ ಕೊಟ್ಟೆ ಕೊಟ್ಟಿವಿ ನಾವು ತಹಸೀಲ್ದಾರಿಗೆ. ಅವರು ರಿಜೆಕ್ಟ್ ಮಾಡ್ರಿ, ಅವ್ರು ಅಲ್ಲ ಬೆಸ್ತ್ರ ಅವರು, ಮೀನೇಡ ಬಯ್ಯಾರ ಅವರು ಅಲ್ರಿ, ಅವ್ರದ್ದು ನಮ್ಮದು ಹೆಣ್ಗಂಡ ಆಗೋದಿಲ್ಲ. ಮತ್ತ ಅವ್ರಿಗೆ ನಮಗ್ ಬಳಕೆ ಅರ್ಥ ಇದು ಆಕತಿ, ಹೆಣ್ಗಂಡಂತೂ ಆಗೋದಿಲ್ಲ, ಅವ್ರದ ಬೇರೆ ಜಾತಿ, ನಮ್ದ ಬೇರೆ ಜಾತಿ, ಬೆಸ್ತ್ರ ಅವರು. ಮತ್ತ ಎಲ್ಲಾ ಜಾತಿಗೆ ಗುರುಪೀಠ ಅಂತ ಐತಿ. ನಮಗ ಸಿದ್ದರಾಮೇಶ್ವರ, MD Siddarameshwara ಅಂತ ಗುರುಪೀಠ ಐತಿ. ಪ್ರತಿಯೊಂದು ಜಾತಿಗೆ ಒಬ್ಬ ಗುರು ಅದಾನ. ಅವ್ರ ಗುರು ಹೆಸರು ಅಂದ್ರ ಪರಮಾತ್ಮನ ಹೆಸರು ಹೇಳ್ತಾರ ಅವರು. ಪರಮಾತ್ಮ ಎಲ್ಲಾ ಜಾತಿಗೆ ಸೀಮಿತ ಆದವ್ರು ಅವ್ರು. ಅವ್ರದ್ದು ಬೇಸ್ತರ ಅವ್ರ ಇದನ್ನ ಅಂಬೇಡ್ಕರ್ ಅಂತ ಇದನ್ನ ಅಂತೆ ಅಂತ ಹೇಳೋದಿಲ್ಲ ಅವ್ರು. ಯಾರಂದ್ರ ಅಂಬಿಗಾರ ಅಂತ ಹೇಳೋದಿಲ್ಲ ಅವ್ರು. ಅವ್ರು ಚೌಡಯ್ಯ ಅಂತ ಹೇಳೋದಿಲ್ಲ ಅವ್ರು. ಯಾಕಂದ್ರೆ ಹೇಳಿದ್ರೆ ರದ್ದು ಆಕತ್ತೆ ಅಂತ ಹೇಳಿ. ಮತ್ತ ಅವ್ರ ಮೂಲ ಕಾಸ್ಟ್ ಬಯ್ಯಾರ ಅವ್ರ. ಬಯ್ಯಾರ ಅಂತ ಹೇಳಿದ್ರೆ ರದ್ದು ಆಕತ್ತೆ ಅಂತ ಹೇಳಿ ಬರೀ ಬೋವಿ ಅಂತಾರ. ಮನುಷ್ಯರಿಗಿನ ಬೋವಿನ ಅಂತಾರ, ಅಡ್ಡ ಹೆಸರುನು ಬೋವಿನ ಅಂತಾರ. ಅವ್ರಿಗೆಲ್ಲ ಬೇರೆ ಬೇರೆ ಅದಾವ. ಈಗ ಬರೀ ಬೋವಿ ಮನುಷ್ಯರು ಯಾರಂದ್ರ ಬೋವಿನ ಅಂತಾರ. ತಮಗೂ ಬೋವಿನ, ಅಡ್ಡ ಹೆಸರಿಗೆ ಬೋವಿನ. ಈಗ ನಾವ್ ಒಡ್ರ ಬೋವಿ ಅಂತೇವೆ. ಈಗ ಬರೀ ಬೋವಿ ಅಲ್ಲ, ನಾವು ಬೋವಿ ಅಂದ್ರೆ ಬೋವಿ ಒಡ್ರ ಅಂತ ಹೇಳ್ತೇವೆ ನಾವು. ಹಂಗ ಒಂದ್ ಕಾಸ್ಟ್ ಅದಾವ, ಕಾಸ್ಟ್ ಯಾವ್ದನ್ನು ಹೇಳೋರಲ್ಲ. ನಮ್ಮ ಶಾಲ್ಯಾಗ ಆತಿ, ಪಂಚಾಯತ್ಯಾಗ ಆತಿ, ಎಲ್ಲಾನು ನಮ್ಮ ಇದ್ರ ಎರಡ್ ಸಲ SDMC ಅಧ್ಯಕ್ಷ ಇರ್ಲಿ ಅಂತೇಳಿ ಒಂದಿಟ್ಟು ಮಾಡಿದಕ್ಕ ಎಲ್ಲಾನು ಕುಂಡಿ ಸಿಳಿ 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 ಅವ್ರೆಲ್ಲ ಗೇಟ್ ಹೊಡೆದ ಎಲ್ಲಾ ಮಾಡಿದಕ್ಕ ಅವನ್ನೆಲ್ಲ ಕಾಪಿ ನಮ್ಮ ಅಂತ್ಯಕ್ಕ ಅದಾವು. ಅವನ ಆಗ್ಲೇ ಅವ್ರಿಗೆ ತಹಶೀಲ್ದಾರ್ಗೆ ನಾವು ಆಗ್ಲೇ ಕೊಟ್ಟೇವಿ, ಮತ್ತ ಕೇಸುನು ಹಾಕೇವಿ ನಾವು. ಅದು ಏನ್ ಕ್ರಮ ತಗೋಲ್ರು. ಮೊನ್ನೆ ಬಂದ್ ತನಿಖೆ ಮಾಡಿದ್ರ ಆ ಸಮುದಾಯ ಕಟ್ಟ ಯಾರು, ನಮ್ಮ ಸಮುದಾಯಕ್ಕೆ ಏನ್ ಹೇಳಿಲ್ಲ ಇವ್ರು. ಮತ್ ನಾವ್ ವಿಚಾರ ಮಾಡಿ ಅದನ್ನ ಇದು ಹೋದ್ರೆ ಇಲ್ಲ, ನಾವು DC ಮುಖಾಂತರ ನಾವು ಹೋಗ್ತೇವೆ ಅಂದಾಗ ಇವತ್ತ DC ಮುಖಾಂತರ ಮನಿ
ಗಿಡ್ಡಪ್ಪ ಶಿವಳ್ಳಿ ಮಾತನಾಡಿ, ವಡ್ಡರ ಭೂವಿ ಸಮುದಾಯದವರ ಕುಲಕಸುಬು ಮಣ್ಣು ಅಗೆಯುವುದು, ಕಲ್ಲು ಒಡೆಯುವುದು, ದೇವಸ್ಥಾನ ಹಾಗೂ ಮನೆಗಳನ್ನು ಕಟ್ಟುವುದು. ನಮ್ಮ ಭೋವಿ ಸಮುದಾಯದವರು ಸರ್ವೋದಯ ವಡ್ಡರ ಕೂಲಿಕಾರರ ಸಹಕಾರಿ ಸಂಘ ಅಂತ ಮಾಡಿಕೊಂಡಿದ್ದೇವೆ ಹಾಗೂ ಈಗ ಸದ್ಯದಲ್ಲೇ ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ ಜೀರ್ಣೋದ್ಧಾರ ಸಮಿತಿ ಮಾಡಿಕೊಂಡಿದ್ದೇವೆ ಎಂದರು.
ಮುಖಂಡರು.
ನಾವು 2022ರಾಗ ಈ ಬೋವಿ ಜನಾಂಗ, ಬೋವಿ ಅಂದ್ರೆ ಅವ್ರ ಬಯ್ಯಾರ. ನಮ್ಮ ಮುಗುದ್ದಾಗ ಬಂದ್ ಬೇಕಾದ್ರೆ ಯಾರಾದರೂ ಬೋವಿ ಅಂತ ಯಾರು ಕೇಳೋದಿಲ್ಲ, ಬಯ್ಯಾರ ಓಣಿ ಎಲ್ಲಿ ಐತಿ ಅಂತ ಕೇಳ್ತಾರೆ. ಅವ್ರು ನಿಜವಾಗ್ಲೂ ಬಯ್ಯಾರ, ಅವ್ರ ಅಂಬಿಗರು, ಬೆಸ್ತರು, ಆಮೇಲೆ ಮೀನುಗಾರರು, ಅನೇಕ ಹೆಸರು ಅದಾವ. ಆಮೇಲೆ ಅವ್ರ ಅಡ್ಡ ಹೆಸರುಗಳು ಮಡ್ಡಿ, ಕಿತ್ತೂರ, ನರಗುಂದ, ಬೇವಿನ ಗಿಡದ, ಸಿಂಧಿ ಗಿಡದ ಅಂತ ಅದಾವ. ಅವನ್ನೆಲ್ಲ ತೆಗೆದ ಈಗ ಏನ್ ಮಾಡ್ಯಾರ ಅವ್ರ ಸೊಸೈಟಿಯಾಗ ಮಾತ್ರ ಭೂಮಿ ಅಂತ ಎಲ್ಲಾರು ಅದಾವ. ಅದ್ರ ಮನಿ ಉತ್ತಾರ, ಹೊಲದ ಉತ್ತಾರ ಎಲ್ಲ ನೋಡ್ಬೇಕಾದ್ರೆ ಅಡ್ಡ ಹೆಸರು ಅವ್ರು ಮೊದಲು ಏನಿದ್ದು ಅವ ಅದಾವ. ಅದಕ್ಕೆ ಈಗ ನಮ್ಗ ಇದರಿಂದ ಬಹಳ ಅನ್ಯಾಯ ಆಗತ್ತಿದೆ. ಬೆಸ್ತರು ಹೋಗಿ, ಬಯ್ಯಾರ ಹೋಗಿ ನಮ್ಗೆ ಭೂಮಿ ಅಂತೇಳಿ BOY ಅಂತಿತ್ತು ಮೊದಲ. ಅದು ಈಗ ಏನ್ ಮಾಡಿದಾರ, BHOVI ಅಂತ ಮಾಡ್ಕೊಂಡಾರ. ಅದಕ್ಕೆ ಮಾನ್ಯ DC ಸಾಹೇಬರು ಇದರ ಕೂಲಂಕುಷವಾಗಿ ಚರ್ಚೆ ಮಾಡಿ, ನಮ್ಮ ಮೊನ್ನೆ ತಹಸೀಲ್ದಾರ್ ಸಾಹೇಬರು ನಮ್ಮ ಊರಿಗೆ ಬಂದಾರ ಮುಗದಕ್ಕೆ, ಅವ್ರನ್ನ ಬಯ್ಯಾರ್ ಮಂದಿ ಅಷ್ಟೇ ಕರೆದ ಏಕಪಕ್ಷೀಯ ನಿರ್ಧಾರ ತಗೊಂಡ ಅವ್ರು ಏನ್ ರಿಪೋರ್ಟ್ ಕೊಟ್ಟಾರ ನಮಗೆ ಗೊತ್ತಿಲ್ಲ. ಅದಕ್ಕೆ ಇವತ್ತು DC ಅವ್ರ ಮುಂದೆ ಹೋಗಿ ನಾವು ನಮ್ಮ ಮನವಿ ಸಲ್ಲಿಸಿ ಮುಂದಿನ ದಿನದಾಗ ರಾಜ್ಯಾದ್ಯಂತ ಅಲ್ಲ, ಇಡೀ ನಮ್ಮ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೀವಂತ ಈ ಮೂಲಕ, ಈ ವೇದಿಕೆ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತೇವೆ DC ಅವರಿಗೆ.
ಇನ್ನು ಈ ಪ್ರತಿಭಟನೆಯಲ್ಲಿ ಗಂಗಪ್ಪ ಮೊರಬ್, ಅಧ್ಯಕ್ಷರಾದ ಹನುಮಂತ್ ಮೊರಬ್, ಉಪಾಧ್ಯಕ್ಷರಾದ ಮಂಜುನಾಥ್ ಹಳ್ಳಿಗಿರಿ, ಹನುಮಂತ್ ಹಿರೇಮನಿ, ಭೀಮ್ಸಿ ನೇಮಿಕಲ್, ಶ್ರೀನಿವಾಸ್ ಉಣಕಲ್, ಹರೀಶ್ ಪೂಜಾರ್, ಬಸವರಾಜ್ ರುದ್ರಾಪುರ್, ಕಾರ್ಯದರ್ಶಿಗಳಾದ ದಯಾನಂದ್ ಮೊರಬ್, ಬಸವರಾಜ್ ಹಲಕುರ್ಕಿ, ಭೀಮವ್ವ ಅವರಹಳ್ಳಿ, ಶ್ರೀನಿವಾಸ್ ಅವರಹಳ್ಳಿ, ಭೀಮವ್ವ ಅವರಹಳ್ಳಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಕೊಟ್ಟಿ SC ಪ್ರಮಾಣ ಪತ್ರ ನೀಡುತ್ತಿರುವ ಅಧಿಕಾರಿಗಳಿಗೆ.